ಹೃದಯ ಎಂಬ ಹಾಲನ್ನು ಗುರು ಎಂಬ ಬೆಂಕಿಯಿಂದ ಚೆನ್ನಾಗಿ ಕಾಸಿದರೆ, ಮನಸ್ಸು ಎನ್ನುವ ಎಪ್ಪನ್ನು ಇಟ್ಟು ಬರುವ ಮೊಸರಿನಿಂದ ಸಾಧನೆ ಎಂಬ ಕಡಗಲಿನಿಂದ ಚೆನ್ನಾಗಿ ಕಡದರೆ ಜ್ಞಾನ ಎನ್ನುವ ಬೆಣ್ಣೆ ಸಿಗುತ್ತದೆ. ಆ ಬೆಣ್ಣೆಯನ್ನು ಅಂತರಾತ್ಮ ಬೆಂಕಿಯಿಂದ ಹದವಾಗಿ ಕಾಸಿದರೆ ಪರಮಾತ್ಮ ಎನ್ನುವ ತುಪ್ಪ ಸಿಗುತ್ತದೆ. ಅಂತ ಜಗದ ರಕ್ಷಕ ಭಗವಂತನ ಕೃಪೆಯಿಂದ, ಕುಲದೇವತೆ ನೇಗಿಲ ಆಶೀರ್ವಾದದಿಂದ ನಾನು ಹಿಡಿದ ಹಠವನ್ನು ಸಾಧಿಸಿದೆ. ನಾನು ಕಳೆದುಕೊಂಡ 10 ಪಟ್ಟು ಆಸ್ತಿಯನ್ನು ಗಳಿಸಿದೆನು. ಇಷ್ಟೆಲ್ಲ ಸಿರಿ ಸಂಪತ್ತು ಗಳಿಸಿದರೆ ನನ್ನ ತಮ್ಮ ಕ್ರಾಂತಿ ಹಿಡಿದ ಆಟ ಬಿಟ್ಟು ಮತ್ತೆ ಮರಳಿ ಮನೆಗೆ ಬರುತ್ತಾ ಇಲ್ಲ. ಇನ್ನು ಕಿರಿಯ ತಮ್ಮ ಕರುಣ ಸಿಗುತ್ತಾ ಇಲ್ಲ. ಶ್ರಾವಣಿ ಬಂದು ತನ್ನ ಅಣ್ಣ ಅಕ್ಕ ಎಲ್ಲಿ ಅಂತ ಕೇಳಿದರೆ ಹೇಳಲು ಉತ್ತರ ನನ್ನಲ್ಲಿ ಇಲ್ಲ.
ಅಷ್ಟು ಬೇಗ ಇಷ್ಟೊಂದು ಹಣ ಸಂಪಾದನೆ ಮಾಡಿರೋದನ್ನು ಸಣ್ಣ ಮಕ್ಕಳನ್ನು ಕೇಳಿದರೆ ಗಪ್ಪನ ಹೇಳುತ್ತಾರೆ, ಇದು ಕಳ್ಳತನದಿಂದ ಗಳಿಸಿ ಬಿಟ್ಟ ಸಂಪಾದನೆ ಅಂತ.
ರಾಜಕೀಯ ರಣ ಹೇಡಿಗಳೇ, ಬಡಬಗ್ಗರಿಗೆ ಸರ್ಕಾರ ರೇಷನ್ ಕೊಟ್ಟಿತ್ತು, ಬೀಜ ಗೊಬ್ಬರ ಕೊಟ್ಟಿತ್ತು, ನಿಮ್ಮ ದೊಡ್ಡ ದೊಡ್ಡ ಗೋಡಾನನ್ನು ತುಂಬಿಸಿಕೊಂಡು ಬಡ ರೈತರ ಹೊಟ್ಟೆಗೆ ಹೊಡೆಯಕತ್ತಿರಲ್ಲ, ನೀವು ನಿಜವಾದ ಕಳ್ಳ ಕದಿಮರು.
ಈ ರೌಡಿ ರಾಜನ ವಜ್ರದ ಮೇಲೆ ಆ ನಿನ್ನ ಕರ್ಮದ ಕಾಲು
ಲೇ ಮಗನ, ಈಗ ಕೇವಲ ಒದ್ರಿವನು. ಇನ್ನೊಂದು ಸಾರಿ ನಿನ್ನ ಬಾಯಿಂದ ಉಸಿರು ಹೊರಬಿದ್ದರೆ ಕುತ್ತಿಗೆ ಕೊಲ್ಲುತ್ತೇನೆ ಮಗನೇ.
ನಿನ್ನ ತಮ್ಮನ ಬಲವಿದೆ ಎಂದು ಬಾಯಿಗೆ ಬಂದಂತ ಮಾತನಾಡಿದರೆ ಮೊದಲ ಕ್ರಾಂತಿನ ಮುಗುತ್ತೇನೆ, ನಂತರ.
ಲೇ ಬಂಡ ಬಡ್ಡಿಯ ಮಗನೇ, ಅವನು ಉಸಿರು ಕೇಳಿದರೆ ನಿನ್ನ ಅವನ ಹೆಸರು ಕೇಳಿದ್ರೆ ನಿನ್ನ ಉಸಿರು ನಿಲ್ಲುತ್ತೈತೆ. ಅವನ ಉಸಿರು ಬರರೆ ನೀನು ಸುಟ್ಟು ಬೂದಿ ಆಗುತ್ತೆ. ಅವನ ಬರುವ ಗಾಳಿ ತಾಕಿದರೆ 100 ಮೈಲ ದೂರವಾಗಿ ಬೀಳುತ್ತೀಯ ಮಗನೇ.
ಓ ಈಗ ಲೇ ಬಡವ, ಈ ರಾಜಕೀಯ ಚಾಣಕ್ಯ, ಈ ರುದ್ರ ರಾಜಕೀಯ ರಣತಂತ್ರ ಚದರಂಗದಲ್ಲಿ ದೇಶ ವಿದೇಶ, ಆಕಾಶ ಭೂಮಿ ಅಲ್ಲೋಲ ಕಲ್ಲೋಲ ಮಾಡುವ ನನಗೆ ಚರಣ ತಿನಿಸುವೆ
ಲೇ ರುದ್ರ, ಉದ್ಗಟತನವು ಹೀಗೆ ಮುಂದುವರಿಸಿದರೆ ನಿಮ್ಮಂತ ದೇಶದ್ರೋಹಿಗಳನ್ನು ಈ ದೇಶದಿಂದಲೇ ಒದ್ದು ಓಡಿಸುತ್ತಾರೆ ನಾಡಿನ ಪ್ರಜಾಪ್ರಭುಗಳು. ಆ ಕೆಂಪು ಮೋತಿಯ ಕಪಿಗಳಿಂದ ಭಾರತಾಂಬೆಯನ್ನು ಮರಳಿ ಪಡೆಯಲು 6,70,000 ಜನರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡರು. ಯಾತಕ್ಕಾಗಿ? ಸ್ವತಂತ್ರ ಪಡೆಯುವುದಕ್ಕಾಗಿ. ಚಂದ್ರಶೇಖರ್ ಆಜಾದ್ 12 ವರ್ಷದವನಿದ್ದಾಗ ಬ್ರಿಟಿಷರ ದೃಶ್ಯದ ಮೇಲೆ 12 ಚಾಟಿ ಏಟು ಹೊಡೆಸಿಕೊಂಡನು. ಯಾತಕ್ಕಾಗಿ? ಸ್ವತಂತ್ರ ಪಡೆಯುವುದಕ್ಕಾಗಿ. ಬಾಬುಲಾಲ್ 15 ವರ್ಷದ ಪುಟ್ಟ ಪೋರ ಬ್ರಿಟಿಷರ ಲಾರಿಗೆ ತನ್ನ ತಲೆ ಕೊಟ್ಟು ತನ್ನ ತಲೆ ಹಾಳು ಮಾಡಿಕೊಂಡನು. ಯಾತಕ್ಕಾಗಿ? ಸ್ವತಂತ್ರ ಪಡೆಯುವುದಕ್ಕಾಗಿ. 25 ವರ್ಷದ ಹರಿಯಾಣ ದೇಶದ ಭಕ್ತ ಭಗತ್ ಸಿಂಗ್ ಬ್ರಿಟಿಷರ ನೇಣುಗಂಬಕ್ಕೆ ನಗು ನಗುತ್ತಾ ಬಲಿಯಾದ. ಯಾತಕ್ಕಾಗಿ? ಸ್ವತಂತ್ರ ಪಡೆಯುವುದಕ್ಕಾಗಿ. ಅಂತ ಪವಿತ್ರ ಪುತ್ರರನ್ನು ಕಳೆದುಕೊಂಡು ಈ ನನ್ನ ತಾಯಿ ಭಾರತಾಂಬೆಯ ನೆಲದ ಮೇಲೆ ನಿಂತು ವಿಷಯದ ಬಗ್ಗೆ ಮಾತನಾಡಲು ನಾಚಿಕೆ ಬರಬೇಕು ನಿಮ್ಮ ಯಾಚೆಯ ಜನ್ಮಕ್ಕೆ.
ಲೇ ಬೆಟ್ಟ, ಶ್ರೀಮತಿಗೆ ಎತ್ತು ಆಗಿದೆ ಎಂದು ಬಾಯಿಗೆ ಬಂದಂತೆ ಸಿಕ್ಕಂತ ಮಾತನಾಡಿದರೆ ಈ ಸತ್ಯದೆಲ್ಲ ಕಿತ್ತಿಕೊಂಡು ಬೀದಿಗೆ ತರುತ್ತೇನೆ. ಏ ಕರುಣಾಜ್, ಬಾ ಹೋಗೋಣ. ಹೊತ್ತು ನೋಡಿ ಒಂದು ಹೊಡಿಯೋಣ ಬಾ.
ಹೋಗ್ರಿ, ನಾನು ಒಂದೇ ಒಂದು ಚಿಟಿಕಿ ಹೊಡೆದರೆ ಹೊಂಚು ಹಾಕಿ ಹುಡುಕುತ್ತಿರುವ ಈ ರೈತನ ಹುಲಿ ಕ್ರಾಂತಿ ನಿಮ್ಮನ್ನು ಅವಯವಿಲ್ಲದಂತೆ ಕತ್ತರಿಸಿ ಹಾಕುತ್ತಾನೆ. ಎಚ್ಚರ ಮಕ್ಕಳೇ.
ಅಣ್ಣ,
ತಮ್ಮ.
ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡು ಅಣ್ಣ.
ಕ್ಷಮಿಸುವಂತ ತಪ್ಪು ಏನು ಮಾಡಿರಿ ತಮ್ಮ ನೀನು? ಎಲ್ಲ ಇದೇ ಆಡಿಸಿದ ಆಟ.
ಅಣ್ಣ ಅಣ್ಣ, ನಿಜ ಹೇಳಬೇಕೆಂದರೆ ಆ ರುದ್ರಯ್ಯ ತಮ್ಮನನ್ನು ಬೆಟ್ಟದ ಮೇಲಿಂದ ನಾನು ತಳ್ಳಲೇ ಇಲ್ಲಣ್ಣ. ಅವನೇ ಆಟ ಆಡುತ್ತಿರುವಾಗ ಬೆಟ್ಟದ ಮೇಲಿಂದ ಕಾಲು ಜಾರಿ ಬಿದ್ದು ಸತ್ತಣ್ಣ. ಅವನಿಂದ ನಾನು ಬಹಳ ದೂರವಿದ್ದಣ್ಣ. ಅದಕ್ಕೂ ನನಗೂ ಯಾವುದೇ ರೀತಿಯಾದ ಸಂಬಂಧವಿಲ್ಲವೇ ಅಣ್ಣ. ಕಾಣದ ಕಣ್ಣುಗಳು, ಕೇಳದ ಕಿವಿಗಳು ನನ್ನನ್ನು ಅಪರಾಧಿಯನ್ನಾಗಿ ಮಾಡಿಬಿಟ್ಟವಣ್ಣ. ಮನೆಗೆ ಬಂದರೆ ಅಣ್ಣ ಹೊಡೆಯುತ್ತಾನೆ, ಹೊರಗಡೆ ಹೋದರೆ ಆ ರುದ್ರಯ್ಯ ಹೊಡೆಯುತ್ತಾನೆ. ಬಹಳ ಅಪರಾಧಿಯನ್ನಾಗಿ 18 ವರ್ಷ ಜೈಲು ಶಿಕ್ಷೆ ಅನುಭವಿಸಿದ ಅಣ್ಣ.
ಈ ಸಮಯದಲ್ಲಿ ನಿನ್ನ ಅಣ್ಣ ಕ್ರಾಂತಿದ್ದರೆ ಅವರ ಸಂತೋಷಕ್ಕೆ ಮಿತಿ ಇರುತ್ತಿರಲಿಲ್ಲ. ಶ್ರಾವಣ್,
ಒಂದ್ ಸಾಂಗ್ ಹಾಕ್ಬಿಡು.
ಮಾವ, ಅವನಿಗೆ ಈಗಾಗ್ಲೇ ಗೊತ್ತು, ಕ್ರಾಂತಿ ಮಾವನಿಂದಲೇ ಗೊತ್ತಾಗಿದ್ದು.
ಹೌದು, ಈಗ ನನ್ನ ತಮ್ಮ ಕ್ರಾಂತಿ ಎಲ್ಲಿ?
ಆಗಲ್ಲ ಅಂತ ಹೇಳ್ರಿ.
ಮಾವ, ಅವನು ಈಗಾಗ್ಲೇ ಬರುವುದಿಲ್ಲ ಅಂತ ಹೊರಗಡೆ ನಿಂತಿದ್ದಾನೆ.
ಇನ್ನು ಬಿಟ್ಟಿಲ್ಲವೇ ಅವನಾಟ? ಬಾರೋ ನನ್ನ ಮನೆ ಕ್ರಾಂತಿ, ಹೊರಗಡೆ ಬಾರೋ, ನಿನ್ನ ಪ್ರಶ್ನೆಗೆ ಉತ್ತರದಿಂದ ಹೇಳ್ತೇನೆ.
ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡು.
ಕ್ಷಮಿಸುವಂತ ತಪ್ಪು ನೀನೇನು ಮಾಡಿರಿ ತಮ್ಮ?
ಅಣ್ಣ, ಈ ಯುದ್ಧದಲ್ಲಿ ನಾನು ಸತ್ತರೂ ಪರವಾಗಿಲ್ಲ, ಈ ನಿನ್ನ ತಮ್ಮಂದ್ರು ಜೋಡುವರಿಗಳಿದ್ದಾಗೆ ಇದ್ದೇವೆ. ನನ್ನ ಹತ್ಯೆ ನನ್ನ ಗುರುವಿನ ಹಂತಗಾರನ್ನು ಹೇಳು.
ಹೇಳ್ತೀನಪ್ಪ, ಹೇಳ್ತೀನಿ. ಮುಚ್ಚಿಟ್ಟ ಸತ್ಯವನ್ನು ನೋವಿನಿಂದ ಬಿಚ್ಚಿ ಹೇಳ್ತೀನಿ. ಬೇರೆ ಯಾರಲ್ಲಪ್ಪ, ನನ್ನ ಸತಿ ಸೌಭಾಗ್ಯಗಳನ್ನು ಮತ್ತು ನಿನ್ನ ಗುರು ಪೈಲ್ವಾನು ಭೀಮರಾಯನನ್ನು ಮಿನಿಸ್ಟರ್ ಎಂದು ಮೆರೆಯುತ್ತಿರುವ ಪುಂಡ ಪೋಗರಿ ರುದ್ರಯ್ಯ ಮತ್ತು ಗುಂಡ ಗರುಡ ರಾಜ.
ಲೇ ಮಗನೇ ರುದ್ರ, ಲೇ ಮಗನೇ ರುದ್ರ, ನನ್ನ ಹತ್ತಿ ಶೀಲಹರಣ ಮಾಡಿ. ಲೇ ಮಗನೇ ರುದ್ರ, ಬಾಯಿಗೆ ಬಂದ್ ಕೊಂಬಿನ ಗರ್ಭಿಣಿಯಾದ ನನ್ನ ಹತ್ತಿಯನ್ನು ಶೀಲಹರಣ ಮಾಡಿ ಕೊಲೆ ಮಾಡಿ ಹಠವಾಗಿ ನೀನಾದರೆ ನಿನ್ನ ಘಟನೆ ಸ್ವಲ್ಪ ಬಂದೇ ಬರ್ತೇನೆ ಚಟವಾಗಿ.
ತುಂಬಿದ ಗರ್ಭ.
ನಿನ್ನ ರುಂಡ ಈರಪಂಡು ಪರಶುರಾಮನ ಕೊಡಲಿಂದ ತುಂಡು ತುಂಡವಾಗಿ ಕತ್ತರಿಸಿ ನನ್ನ ಹತ್ತಿ ನನ್ನ ಗುರುವಿನ ಆತ್ಮಕ್ಕೆ ಶಾಂತಿ ನೀಡುತ್ತೇನೆ ಮಗನೇ.
ಲೇ ಮಿನಿಸ್ಟರ್, ನನ್ನ ಮೇಲಿನ ಸೇಡಿಗಾಗಿ ನನ್ನ ಅತ್ತಿಯ ಮುಖವನ್ನು ನೋಡದಂತೆ ಮಾಡಿದೆಯಲ್ಲಲೇ. ಮಲಗಿದ ಕಾಳಿಂಗ ಸರ್ಪವನ್ನು ಒಡೆದು ಎಬ್ಬಿಸಿ ಅಂದ ಮೇಲೆ ನಿನ್ನನ್ನು ಒದ್ದು ಎಳೆದುಕೊಂಡು ಹೋಗಿ ಕಾನೂನಿಗೆ ಒಪ್ಪಿಸಿ ತಕ್ಕ ಶಿಕ್ಷೆ ಕೊಡಿಸದಿದ್ದರೆ ನಾ ಪೊಲೀಸ್ ಆಫೀಸರ್ ಕರ್ಣನೇ ಅಲ್ಲ.
ರಾಜಕೀಯ ವ್ಯಕ್ತಿಗಳೆಂದರೆ ಯಾರ ತಲೆ ಹಾವಿದ್ದಂತೆ. ನೀನು ಯಾವುದೇ ಕಾನೂನು ಕೇಸು ಹಾಕಿ ಫೈಲ್ ಮಾಡಿದರು ಅರಕ್ಷಣದಲ್ಲಿ ಬೇಲ್ ತಂದು ಬರ್ತಾರೆ. ಅಂತವರಿಗೆ ಕೋರ್ಟು ಬೇಲ್ ಅಂದರೆ ಮಾವನ ಮನೆಯಿದ್ದಂತೆ. ಆ ತಾಯಿ ಗಂಡರಿಗೆ ಈ ನನ್ನ ಗಂಡುಗರಿ ಕೊಡಲಿಂದ ತುಂಡು ತುಂಡಾಗಿ ಕತ್ತರಿಸಿ ಅವರ ನೆತ್ತರವನ್ನೇ ನನ್ನ ಅತ್ತಿಗೆ ಸಮಾಧಿ ಮೇಲೆ ಜೋಕ ಮಾಡ್ತಾರೆ ಮಗನೇ.
ಬೇಡ.
ಲೇ ಮಗನೇ ರುದ್ರ, ಕೆರಳಿದ ಸಿಡಿದೆದ್ದ ಸುನಾಮಿ, ನೀನು ನಿನ್ನ ತಾಯಿ ಗರ್ಭದಲ್ಲಿ ಅಡಗಿ ಕುಳಿತಿದ್ದು ನಿನ್ನ ಹಿಡಿದ ತಂದು ಮನ ಬಂದಂತೆ ಕೊಚ್ಚು ಮಗನೇ.
ಬೇಡ ಸಹೋದರ, ಬೇಡ. ಆ ಹೊಲಸು ಕಾಡು ಮೃಗವನ್ನು ಕೊಂದು ನೀನೇಕೆ ಬಾಲಾಪರಾಧಿಯಾಗುವೆ? ಅವನು ನನ್ನ ಕಾನೂನಿನಲ್ಲಿ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಸಾಕ್ಷಿ ಸಮೇತ ಹಿಡಿದು ಕಾನೂನಿಗೆ ಒಪ್ಪಿಸಿ ಜೈಲು ಶಿಕ್ಷೆ ಕೊಡಿಸದಿದ್ದರೆ ಈ ಪೊಲೀಸ್ ಆಫೀಸರ್ ಕರ್ಣನೇ ಅಲ್ಲ.
ತಪ್ಪು ಮಾಡಿಬಿಟ್ಟೆ ತಮ್ಮ, ತಪ್ಪು ಮಾಡಿಬಿಟ್ಟೆ.